ಎಲ್ಲರಿಗೂ ನಮಸ್ಕಾರ. ಪ್ರಕೃತಿಯು ಹಸಿರಿನಿಂದ ಕಂಗೊಳಿಸುತ್ತಿರುವ ಈ ಸಮಯದಲ್ಲಿ ನಮ್ಮ ಮನೆ ಮನಗಳಲ್ಲಿ ಸಂಭ್ರಮವನ್ನು ತುಂಬಲು ಆಗಮಿಸುವ ಹಬ್ಬವೇ ಗೌರಿ ಗಣೇಶ ಹಬ್ಬ. ಇದು ಕೇವಲ ಒಂದು ಹಬ್ಬವಲ್ಲ, ಇದು ತಾಯಿ ಮಗನ ಪ್ರೀತಿಯ ಸಂಕೇತ. ಇದು ಶಕ್ತಿ ಮತ್ತು ಬುದ್ಧಿಯ ಆರಾಧನೆ. ನಮ್ಮ ಮನೆಗೆ ಸೌಭಾಗ್ಯ ಮತ್ತು ಯಶಸ್ಸನ್ನು ಆಹ್ವಾನಿಸುವ ದೈವಿಕ ಸಂದರ್ಭ. ಈ ಹಬ್ಬದಲ್ಲಿ ಮೊದಲು ತಾಯಿ ಗೌರಿಯನ್ನು ಪೂಜಿಸಿ ನಂತರ ಮಗ ಗಣೇಶನನ್ನು ಸ್ವಾಗತಿಸುವುದರ ಹಿಂದಿನ ರಹಸ್ಯವೇನು? ಈ ಅದ್ಭುತವಾದ ಹಬ್ಬದ ಆಳಕ್ಕೆ ಇಳಿದು ಅದರ ಸಂಪೂರ್ಣ ಮಹತ್ವವನ್ನು ಅರಿಯೋಣ. ತಾಯಿಗಿಂತ ಬಂಧುವಿಲ್ಲ ಎಂಬ ಮಾತಿನಂತೆ ನಮ್ಮ ಸಂಸ್ಕೃತಿಯಲ್ಲಿ ತಾಯಿಗೆ ಮೊದಲ ಸ್ಥಾನ. ಹಾಗಾಗಿಯೇ ವಿಘ್ನ ನಿವಾರಕನಾದ ಗಣೇಶನ ಪೂಜೆಗೂ ಮುನ್ನ ಅವನ ತಾಯಿಯಾದ ಜಗನ್ಮಾತೆ ಗೌರಿಯನ್ನು ನಾವು ಪೂಜಿಸುತ್ತೇವೆ. ಗೌರಿ ಎಂದರೆ ಸಾಕ್ಷಾತ್ ಪಾರ್ವತಿ ದೇವಿ, ಹಿಮವಂತನ ಮಗಳು, ಶಿವನ ಪತ್ನಿ, ಗಣೇಶನ ತಾಯಿ. ಗೌರಿ ಎಂದರೆ ಹೊಂಬಣ್ಣದವಳು ಅಥವಾ ಪ್ರಕಾಶಮಾನವಾದವಳು. ಅವಳು ಸೌಂದರ್ಯ, ಪ್ರೀತಿ, ಮಮತೆ ಮತ್ತು ಸೌಭಾಗ್ಯದ ಸಂಕೇತ. ಗೌರಿ ಹಬ್ಬವು ಪ್ರಮುಖವಾಗಿ ಹೆಣ್ಣು ಮಕ್ಕಳ ಹಬ್ಬ. ಮುತ್ತೈದೆಯರು ತಮ್ಮ ಪತಿಯ ಆಯುರಾರೋಗ್ಯ ಮತ್ತು ಸಂಸಾರದ ಸುಖಶಾಂತಿಗಾಗಿ ಈ ಸ್ವರ್ಣ ಗೌರಿ ವ್ರತವನ್ನು ಆಚರಿಸುತ್ತಾರೆ. ಕನ್ಯೆಯರು ಶಿವನಂತಹ ಉತ್ತಮ ಪತಿ ಸಿಗಲಿ ಎಂದು ಪ್ರಾರ್ಥಿಸುತ್ತಾರೆ. ಈ ಹಬ್ಬದಲ್ಲಿ ಗೌರಿಯು ಕೈಲಾಸದಿಂದ ತನ್ನ ತವರ ಮನೆಯಾದ ಭೂಮಿಗೆ ಬರುತ್ತಾಳೆ ಎಂಬ ನಂಬಿಕೆ ಇದೆ. ಹಾಗಾಗಿಯೇ ಮದುವೆಯಾದ ಹೆಣ್ಣು ಮಕ್ಕಳು ಈ ಹಬ್ಬಕ್ಕೆ ತಮ್ಮ ತವರು ಮನೆಗೆ ಬಂದು ತಾಯಿಯ ಜೊತೆ ಸೇರಿ ಈ ವ್ರತವನ್ನು ಆಚರಿಸುವುದು ಸಂಪ್ರದಾಯ. ಆಚರಣೆಯ ವಿಧಾನಗಳು: ಅರಿಶಿಣದಿಂದ ಗೌರಿಯನ್ನು ಮಾಡಿ ಅಥವಾ ಮಣ್ಣಿನ ಗೌರಿಯ ಮೂರ್ತಿಯನ್ನು ತಂದು ಅಲಂಕರಿಸಿ ಪೂಜೆಗೆ ಸ್ಥಾಪಿಸಲಾಗುತ್ತದೆ. ಗೌರಿ ಹಬ್ಬದ ಅತ್ಯಂತ ಪ್ರಮುಖ ಮತ್ತು ವಿಶಿಷ್ಟವಾದ ಆಚರಣೆ ಎಂದರೆ Morada Bagina. ಹೊಸ ಮರದಲ್ಲಿ ಅಕ್ಕಿ, ಬೇಳೆ, ತೆಂಗಿನಕಾಯಿ, ಅರಿಶಿಣ, ಕುಂಕುಮ, ಬಳೆ, ಕನ್ನಡಿ, ಬಾಚಣಿಕೆ, ರವಿಕೆ ಕಣ ಮತ್ತು ದಕ್ಷಿಣೆಯನ್ನಿಟ್ಟು ಅದನ್ನು ದೇವಿಗೆ ಸಮರ್ಪಿಸಿ ನಂತರ ಮುತ್ತೈದೆಯರಿಗೆ ನೀಡಿ ಅವರಿಂದ ಆಶೀರ್ವಾದ ಪಡೆಯಲಾಗುತ್ತದೆ. ಇದು ಸಮೃದ್ಧಿ ಮತ್ತು ಸೌಭಾಗ್ಯವನ್ನು ಹಂಚುವುದರ ಸಂಕೇತವಾಗಿದೆ. ದೇವಿಗೆ ಸಿಹಿ ತಿನಿಸುಗಳಾದ ಹೂರಣದ ಹೋಳಿಗೆ, ಪಾಯಸ, ಚಿತ್ರಾನ್ನ, ಪಲ್ಯಗಳನ್ನು ನೈವೇದ್ಯ ಮಾಡಲಾಗುತ್ತದೆ. ತಾಯಿ ಗೌರಿಯ ಪೂಜೆ ಮುಗಿದ ಮರುದಿನವೇ ಅವಳ ಪ್ರೀತಿಯ ಮಗ ಗಣೇಶನ ಆಗಮನ. ಇಡೀ ವಾತಾವರಣದಲ್ಲಿ ಉತ್ಸಾಹ, ಸಂಭ್ರಮ ಮೂಡಿರುತ್ತದೆ. ಗಣೇಶನು ಕೇವಲ ದೇವನಲ್ಲ, ಅವನು ನಮ್ಮೆಲ್ಲರ ಮೊದಲ ಪೂಜೆಯನ್ನು ಸ್ವೀಕರಿಸುವ ಪ್ರಥಮ ಪೂಜಿತ. ಅವನು Vighneshwara, ಅಂದರೆ ನಮ್ಮ ದಾರಿಯಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸುವವನು. ಅವನು ಬುದ್ಧಿದಾತ, ನಮಗೆ ಜ್ಞಾನ ಮತ್ತು ವಿವೇಕವನ್ನು ನೀಡುವವನು. ಗಣೇಶ ಚತುರ್ಥಿಯು ಜ್ಞಾನ, ಯಶಸ್ಸು ಮತ್ತು ಹೊಸ ಆರಂಭದ ಸಂಕೇತ. ವಿದ್ಯಾರ್ಥಿಗಳು, ವ್ಯಾಪಾರಿಗಳು, ಕಲಾವಿದರು ಹೀಗೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಕರುಣಿಸು ಎಂದು ಗಣೇಶನಲ್ಲಿ ಪ್ರಾರ್ಥಿಸುತ್ತಾರೆ. ಆಚರಣೆಯ ವಿಧಾನಗಳೇನು?
ಮಣ್ಣಿನಿಂದ ಮಾಡಿದ ಸುಂದರವಾದ ಗಣೇಶನ ಮೂರ್ತಿಯನ್ನು ವಾದ್ಯ ಮೇಳಗಳೊಂದಿಗೆ ಮನೆಗೆ ತಂದು ಗಣಪತಿ ಬಪ್ಪ ಮೋರಿಯ ಎಂದು ಘೋಷಣೆ ಕೂಗುತ್ತಾ ಶ್ರದ್ಧಾ ಭಕ್ತಿಯಿಂದ ಸ್ಥಾಪಿಸಲಾಗುತ್ತದೆ. ಗಣೇಶನಿಗೆ ಅವನಿಗೆ ಅತ್ಯಂತ ಪ್ರಿಯವಾದ ಗರಿಕೆ ಮತ್ತು ಕೆಂಪು ದಾಸವಾಳ ಹೂವನ್ನು ಸಮರ್ಪಿಸಲಾಗುತ್ತದೆ. ನೈವೇದ್ಯಕ್ಕಾಗಿ ಅವನ ಅಚ್ಚುಮೆಚ್ಚಿನ ತಿನಿಸಾದ modaka ಅಥವಾ ಕಡುಬನ್ನು 21ರ ಸಂಖ್ಯೆಯಲ್ಲಿ ಮಾಡಿ ಅರ್ಪಿಸಲಾಗುತ್ತದೆ. ಲೋಕಮಾನ್ಯ ಬಾಲ ಗಂಗಾಧರ ತಿಲಕರು ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಜನರನ್ನು ಒಗ್ಗೂಡಿಸಲು ಪ್ರಾರಂಭಿಸಿದ ಈ ಪದ್ಧತಿಯು ಇಂದು ಊರಿನ ಪ್ರಮುಖ ಸ್ಥಳಗಳಲ್ಲಿ ದೊಡ್ಡ ಪೆಂಡಾಲುಗಳನ್ನು ಹಾಕಿ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ಆಚರಿಸಲ್ಪಡುತ್ತದೆ. ಪೂಜೆಯ ನಂತರ ಗಣೇಶನ ಮೂರ್ತಿಯನ್ನು ನೀರಿನಲ್ಲಿ ವಿಸರ್ಜಿಸಲಾಗುತ್ತದೆ. ಇದರ ಹಿಂದಿನ ಆಧ್ಯಾತ್ಮಿಕ ರಹಸ್ಯ ಅದ್ಭುತವಾಗಿದೆ. ಪರಮಾತ್ಮನು ಅರೂಪಿ. ನಾವು ನಮ್ಮ ಭಕ್ತಿಗಾಗಿ ಅವನಿಗೆ ಒಂದು ರೂಪವನ್ನು ಕೊಟ್ಟು ಪೂಜಿಸುತ್ತೇವೆ. ಪೂಜೆಯ ನಂತರ ಆ ಮೂರ್ತಿಯನ್ನು ಮತ್ತೆ ಪಂಚಭೂತಗಳಲ್ಲಿ ಒಂದಾದ ನೀರಿನಲ್ಲಿ ಲೀನಗೊಳಿಸಿ, ದೇವರೇ, ನೀನು ಮತ್ತೆ ಅರೂಪಿಯಾಗಿ ನಮ್ಮೆಲ್ಲರಲ್ಲೂ ಒಂದಾಗು ಎಂದು ಪ್ರಾರ್ಥಿಸುತ್ತೇವೆ. ಇದು ಈ ಸೃಷ್ಟಿಯಲ್ಲಿ ಎಲ್ಲವೂ ಶಾಶ್ವತವಲ್ಲ, ಬಂದದ್ದು ಮತ್ತೆ ಹೋಗಲೇಬೇಕು ಎಂಬ ಜೀವನದ ಸತ್ಯವನ್ನು ನಮಗೆ ನೆನಪಿಸುತ್ತದೆ. ಗೌರಿ ಗಣೇಶ ಹಬ್ಬವು ಕೇವಲ ಪೂಜೆ, ವ್ರತ ಮತ್ತು ಸಿಹಿ ತಿನಿಸುಗಳಿಗೆ ಸೀಮಿತವಾಗಿಲ್ಲ. ಇದು ತಾಯಿ ಮಗನ ವಾತ್ಸಲ್ಯದ, ಪ್ರಕೃತಿ ಪುರುಷರ ಮಿಲನದ, ಭಕ್ತಿ ಜ್ಞಾನದ ಸಂಗಮದ ಒಂದು ಅದ್ಭುತ ಆಚರಣೆ. ಈ ಹಬ್ಬವು ನಮ್ಮೆಲ್ಲರ ಜೀವನದಲ್ಲಿರುವ ವಿಘ್ನಗಳನ್ನು ದೂರ ಮಾಡಿ ಸುಖ, ಶಾಂತಿ, ಸಮೃದ್ಧಿ ಮತ್ತು ಸೌಭಾಗ್ಯವನ್ನು ತರಲಿ ಎಂದು ಆಶಿಸುತ್ತೇವೆ. ನಿಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ರಹಸ್ಯ ವೇದದೊಂದಿಗೆ ಸದಾ ಇರಿ. ನಮಸ್ಕಾರ.